ಗೊತ್ತು ನಿಂಗೆ.
ಬಾ ಹೋಗೋಣ.
ಹೋಗುವ, ನಾಷ್ಟ ಮಾಡ್ಕೊಂಡು ಹೋಗುವ. ಈಗ ಅಜ್ಜಿ ಮಾತಾಡ್ಸ್ಕೊ ಹೋಗುವ. ಹ್ಞೂ ಬಾ.
ಅಜ್ಜಿ ಮಾತಾಡ್ಸ್ಕೊಂಡು ಹೋಗೋಣ.
ನಾಷ್ಟ ಮಾಡ್ಕೊಂಡು
ಇಲ್ಲಿ
ಹೇಳು. ಹಾಯ್ ತೆಗಿಯದ.
I
ಹಾಯ್ ಎಲ್ಲರಿಗೂ ನಮಸ್ಕಾರ.
I ಎಲ್ರು ಹೆಂಗಿದ್ದೀರಾ?
ಎಲ್ರು ಹೆಂಗಿದ್ದೀರಾ? ನಮಸ್ಕಾರ ಹೇಳು ಫಸ್ಟು.
ನಮಸ್ಕಾರ.
ಎಲ್ರು ಹೆಂಗಿದ್ದೀರಾ?
ಹೆಂಗ್ ಎಲ್ಲರೂ ಹೆಂಗಿದ್ದೀರಾ?
ಹೇಗಿದ್ದೀರಾ ಹೇಗಿದ್ದೀರಾ ಹೇಗಿದ್ದೀರಾ?
ಹೆಂಗಿದ್ದೀರಾ?
ತೆಗಿಯದ್ನ. ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ
ಚೆನ್ನಾಗಿದ್ದೀರಾ ಅಬ್ಬ ಭಾವಿಸ್ತಾ
welcome back
welcome back to my
to my YouTube channel.
YouTube channel.
ಇವತ್ತು ನಾವಿದ್ದೀವಿ
ಇವತ್ತು ನಾವಿದ್ದೀನಿ
ನಮ್ಮೂರಲ್ಲಿ.
ನಮ್ಮೂರಲ್ಲಿ.
ಹ್ಞೂ ನಾವಿವತ್ತು ಹೇಳು,
ನಾವಿವತ್ತು
ಅಜ್ಜಿ ತಾತನ ನೋಡ್ಕೊಂಡು,
ಅಜ್ಜಿ ತಾತನ ನೋಡ್ಕೊಂಡು,
ಹೊಸ ಮನೆ ನೋಡ್ಕೊಂಡು
ಹೊಸ ಮನೆ ನೋಡ್ಕೊಂಡು ಹೋಗುವ ಅಂತ ಬಂದಿದ್ದೀನಿ.
ಹೋಗುವ ಅಂತ ಬಂದಿದ್ದೀವಿ. ಹ್ಞೂ
ಆಲೆ ಬಿದ್ದಿ ಬೋಡಿ ಮಾಡ್ದ ಇವ್ರು.
ಆಯಿತು ಆಯಿತು.
ಮೆಟ್ಲತ್ತಕ್ ಹೋಗ್ ಬಿದ್ದ.
ವಾ, ನಾವು ಬರ್ತಾ ಇದ್ದೀವಿ ಅಂದ್ಬಿಟ್ಟು ಏನು ನಾಷ್ಟ ಮಾಡಿದ್ವಿ?
ಪುಳಿಯೋಗರೆ ಮಾಡಿದ್ದೀನಿ.
ಹಾಂ,
ಪುಳಿಯೋಗರೆ ಮಾಡಿಬಿಟ್ಟು ಬಜ್ಜಿ ಮಾಡ್ತಾ ಇದ್ದೀನಿ.
ನಾನ್ ಚಿತ್ರಾನ್ನ ಮಾಡಿರ್ತೀಯ ಅನ್ಕೊಂಡ್ರೆ ನೀನ್ ಪುಳಿಯೋಗರೆ ಮಾಡಿದೀಯಲ್ಲ.
ಓಹೋ, ನೋಡು ಸೌಂದು ಮನೆ ಕಟ್ಟು ಕೈ ಹಾಕ್ತಾಗ ಬಂದವಳು.
ಹ್ಞೂ, ಕರೆಕ್ಟಾಗಿ ಬಂದವಳೆ.
ಒಂದು ವರ್ಷ ಕರೆಕ್ಟಾಗಿ ಡಿಸೆಂಬರ್ಗೆ ಬಂದವಳೆ.
ಸರಿ.
ಯಾಕೆ ಸೌಂದ್ ಇಷ್ಟು ದಿನ ಬರಲಿಲ್ವಲ್ಲ?
ಬರೋಕ್ ಆಗ್ಲಿಲ್ಲ ಕಣವ್ವ, ಮಕ್ಳು ಕಟ್ಕೊಂಡು.
ಹ್ಞೂ
ಇವಾಗ ಒಂಚೂರು ಫ್ರೀ ಅನ್ಸ್ತು, ಅದಕ್ಕೆ ಬಂದಿದ್ದೆ.
ನಾ ತಾತನ ಮಾತಾಡ್ಸ್ಕೊ. ತಾತ, ಏನು ಸಮಾಚಾರ?
ಪಾಪ ಈಗ ಇವ್ ನೋಡಿ, ಈಗ ಕೈಗೆ ಸಿಗ್ತಲ್ಲ, ಓಡಾಡ್ಬೇಕೀಗ ಅವ್ನು.
ಏನೂ ಇಲ್ಲ, ನಾಷ್ಟ ಬೆಳಗ್ಗೆ ಎದ್ದು ಟೀ ಕುಡಿದು
ಹ್ಞೂ ಹಾಂ
ಈಗ ನಾಷ್ಟ ರೆಡಿ ಆಯ್ತಾದೆ, ನಾಷ್ಟ ಮಾಡ್ತೀವಿ.
ಹ್ಞೂ ಚಳಿ ಹೆಂಗಿದ್ದದು?
ಚಳಿ ಇದೆ, ಬೆಳಗಿನ ಜಾಸ್ತಿ ಇದೆ.
ಹಾಂ
ಇನ್ನೂ ಹತ್ತು ಗಂಟೆ ಹನ್ನೆರಡು ಗಂಟೆ ಇರ್ತದೆ.
ಹ್ಞೂ ಸರಿ. ವೈಶು
ಅಲ್ಲಿ ಚಿಕ್ಕಿ ಕರಿತಾ ನೋಡು,
ವೈಶು, ಯಾಕೆ ಬಂದಿದ್ದೀವಿ ಹೇಳು ಊರಿಗೆ?
ಮನೆ ನೋಡ,
ಮನೆ ನೋಡಕ್ಕೆ.
ಯಾವ ಮನೆ? ಮನೆ ನೋಡಕ್ ಬಂದಿದ್ಯಾ ನೀನು? ಅಜ್ಜಿ ತಾತನ ನೋಡಕ್ ಬರ್ಲಿಲ್ಲ ವಾ.
ಎಲ್ಲ ನೋಡಕ್ಕೆ. ಅಜ್ಜಿ ತಾತನ ಮನೇನ ಎಲ್ಲ ನೋಡ್ಕೋಗಿ.
ಹ್ಞೂ ನೀನು ನಮ್ಮ ಊರಿಗೆ ಬರಲೇ ಅಂದೆ ತಾನೇ, ಯಾಕೆ ಬಂದಿದೀಯ? ಹಾಂ,
ಏಯ್ ಮುಟ್ಬೇಡ ಮುಟ್ಬೇಡ ಅಂತವನೆ.
ಅವ್ನು ಬೋಬೋ ತಕ ಹೋಗೋನು.
ಬೋಬೋ ಹಿಡ್ಕೋಕೆ ಅವನು.
ನೋಡ್ಬಿಟ್ಟು ಹೆಂಗ್ ನೋಡ್ಬಿಟ್ಟು.
ಹೋದ್ರೆ ಅಷ್ಟೇ.
ಸರಿಯಾಗಿ ಕೂಚಿ, ಬಟ್ಟೆ ಬಿಡು, ಬಟ್ಟೆ ಬಿಡು. ಕರಿಯಾ
ಆಯ್ತವಾ?
ಕರಿಯಾ ಅದ್ರ ಹೆಸರು.
ಕಲಿಯ.
ಈಗೆಲ್ಲ
ಎಲ್ಗೋಯ್ತಾ ಇದೀಯ?
ಕಚ್ಚಿ
ಹಾ, ನಿನ್ಗೆ ಕಷ್ಟ ಅದು.
ಬಜ್ಜಿ ಕೈಲೆ ಬಿಡ್ತೀಯಲ್ಲ ಅಲ್ಲಿ.
ಕೆಂಚ
ನಡಿ, ಎದ್ದು ಎದಳು ಎದಳು, ಕುಚ್ಚು ಚಿಕ್ಕ ಹೆಸರು ಕುಚ್ಚು ಇಲ್ಲಿ ಕುಚ್ಚು.
ಎತ್ಕೊಬಿಡು ಅನ್ನ. ಅಪ್ಪ ಬೈಲ್ ಏ ಹೋಯ್ತವನೇ.
ಎಲ್ಲಾರ ಇದ್ದಾನೆ ಇವನು. ಬ್ಯಾಗೇಜ್ ಜೊತೆ ಕೂಡಾಕ್ಬಿಡ್ತೀನಿ ಬಾಕ್ಲಾಕಿ. ಸುಮ್ನಿರ ಪಾಪ ಒಂದ್ ಕಡೆ.
ಸ್ಟಾರ್ಟ್ ಆಯ್ತಾ ಇಲ್ವೇ? ಗಾಡಿ ನಿಲ್ಸ್ಬಿಟ್ಟು ಒಂದೇ ಕಡೆ ಅದು ಸ್ಟಾರ್ಟೇ ಆಗ್ತಾ ಇರ್ಲಿಲ್ಲ. ಹಂಗೋ ಹಿಂಗೋ ಮಾಡಿ ಸ್ಟಾರ್ಟ್ ಮಾಡ್ಕೊಂಡು ಗಾಡಿ ಎತ್ಕೊಂಡ್ ಬಂದ್ವಿ. ಚಿಕನ್ ತಗೊಂಡೋಗ್ ಕೊಡ್ಬೇಕಾಗಿತ್ತು, ಅದಕ್ಕೆ ನಾನು ನಮ್ಮ ಭಾವನ್ ಜೊತೆಲಿ ಹೋಗ್ತಾ ಇದ್ದೀನಿ. ನಮ್ಮ ಭಾವಂಗೆ ನಮ್ಮ ಊರಲ್ಲೆಲ್ಲ ಇನ್ನೂ ಓಡಾಡಿ ಅಷ್ಟೊಂದಾಗಿ ಗೊತ್ತಿಲ್ಲ ರೋಡ್ಗಳೆಲ್ಲ, ಅದಕ್ಕೆ ಕನ್ಫ್ಯೂಸ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ನಾನು ನಮ್ಮ ಭಾವನ್ ಜೊತೆಲಿ ಹೋಗ್ತಾ ಇದ್ದೀನಿ. ಯಾಕೆ ಬಂದಿದೀಯ?
ಚೀಚಿ ತಕ್ಕಳಕ್ಕೆ.
ಜೋರಾಗಿ ಮಾತಾಡಿ, ಇಲ್ಲಿ ಮಾತಾಡಿ, ಇಲ್ಲಿ ಫೋನ್ ಹತ್ರ.
ಚೀಚಿ ತಕ್ಕಳಕ್ಕೆ.
ಯಾಕೆ ಚೀಚಿ?
ಇದಕ್ಕೆ.
ಎಲ್ಲ ಕೈ ಕೊಡಿ ಇಲ್ಲಿ, ಬೊಟ್ಟು ಇಲ್ಲದಲ್ಲ. ಕುತ್ಕೋತೀನಿ, ಕುತ್ಕೊಳ್ಳಿ. ಹೊಸ ಮನೆ ತಕ ಹೋಗುವ.
ಹ್ಮ್
ಹೊಸ ಮನೆ ತಕ್ಕೆ.
ಹ್ಮ್
ಹ್ಮ್ ಹೇಳು ಜೋರಾಗಿ.
ಹ್ಞೂ.
ಬೇಡ ಅಂದ್ರೆ
ಅದು
ಹೊಸ ಮನೆ ತಕ ಹೋಗೋದು ಬೇಡ, ನಡಿ ಬೆಂಗ್ಳೂರ್ಗೆ ಹೋಗುವ ಅಂದ್ರೆ
ಏನಲ್ಲ.
ಏನು ಹೇಳಲ್ಲ? ಹಾ, ಯಾಕೆ ನೋಡ್ಬೇಕು ನೀನು ಹೇಳು ಮನೆ?
ಸುಮ್ಮನೆ ಹೆಂಗಿದ್ದದು ಅಂತ.
ಹಾ, ಹೆಂಗಿದದು ಅಂತ. ಸರಿ, ಚಿಕನ್ ತಗೊಂಡ್ ಬರ್ಬೇಕಾದ್ರೆ ಫ್ರೆಶ್ ಆಗಿರೋ ಎಳ್ನೀರ್ ಸಿಕ್ತು, ಅದಕ್ಕೆ ನಮ್ಮ ಭಾವ ಕುಡಿಯೋಣ ಅಂದ್ರು. ಎಳ್ನೀರ್ ಕುಡ್ದ್ಬಿಟ್ಟು ಹೋಗ್ತೀವಿ ಇವಾಗ ಊರಿಗೆ. ತಗೊಂಡೋಗಿ ಕೊಟ್ಬಿಟ್ಟು ಹೊಸ ಮನೆ ಹತ್ರ ಹೋಗ್ತೀವಿ.
ಬಾ ಬಾ.
ಯಾಕೆ ಹೆಂಗಂತಿದು?
ಸೈಡಲ್ಲಿ ಹಚ್ಬೇಕು. ಅವಳು ಹಿಡ್ಕೊಳ್ಳಿ, ಅವಳು ಏನು ಅಷ್ಟೊಂದು ಧೈರ್ಯವಂತೆ. ಐ
ಮತ್ ನಾವೇ ಹೆದರ್ಕೋತೀವಲ್ಲ.
ಅವಳು ಐತವಳಲ್ಲ. ಪಾಪ ಪಾಪ ನಾವು ರೂಢಿ ಆಗೋದು ನಮ್ಗೆ ಗೊತ್ತಿ.
ಈ ಬಟ್ಟೆ
ಇರು ಐಶು,
ಎತ್ತಬೇಕು ನಿನ್ ಬಟ್ಟೆನ.
ನಾ ಬರಲ್ಲ ಅಲ್ಲಿಗೆ.
ಒಬ್ಳೆ ಹೆಂಗ್ ವಯಸ್ಸು?
ಅಲ್ಲಿ ನೋಡು, ಕಣ್ಬಿಡು, ಕಮ್ಮಿ ಇಲ್ಲ, ಬಿದ್ದಿದೆ ಬಾ.
ವಯಸ್ಸು ಹೇಳದ್ ಮಾತನ್ನ ಕೇಳ್ಬೇಕು.
ಬೇಡ ಕಣವ್ವ,
ಇಳಿ ಕೆಳಗಡೆ.
ಇಡೀ ಬೇಡ ಕಣವ್ವ, ಭಯ ನೋಡಲಿ ಸೈಡಲ್ಲಿ
ಕರ್ಕೊಳ್ಳಿ ಅವಳು ಎದುರುಕೊತವಳಲ್ಲಿ.
ಕರ್ಕೊಂಬಂದು ಸುಮ್ಮನ ಮೇಲೆ ಯಾಕೆ?
ಹೇಳದ್ ಮಾತು ಕೇಳಬೇಕು.
ಹ್ಮ್
ಇಲ್ಲ ಹಾಕ್ತಾವ್ರಲ್ಲ ಟೈಲ್ಸ.
ಇದೇನೇ ಟೈಲ್ಸು?
ಹ್ಮ್
ಅಯ್ಯೋ, ಆದ್ರೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ.
ನಮ್ಗೆ ರೂಢಿ ಆಗ್ಬಿಟ್ಟದ ಹತ್ತಕ್ಕೆ ಹತ್ತಿ ಹತ್ತಿ.
ಆರಾಮಾಗಿ.
ಹ್ಮ್ ಟೈಲ್ಸ್ ಇಷ್ಟ ಹಾಕವ್ರೆ.
ಯಾಕೆ ಈ ಥರ ಕಂಬಿ ಮಾಮೂಲಿ ಹಾಕ್ಬೋದಿತ್ತಲ್ಲ, ಸ್ಲೈಡೇ ಸರಿ.
ಸ್ಲೈಡು ಅವ್ರು ಹಾಕಿರೋದಂಗೆ ಬೇರೆ ರೀತಿ.
ಈಗ ಕಿಟಕಿ ಏನಾದ್ರು ಹೊಲ್ಸ್ಕೋಬೇಕಾದ್ರೆ
ಇದೊಂದು ಬತ್ಲು ಮನೆ.
ನಾನು ಹೋಗಲ್ಲ, ಭಯ ನಂಗೆ.
ಕರ್ಕೊಬತ್ತೀನಿ ಬಾ ನಾನು. ಇದೊಂದು ಬತ್ಲು ಮನೆ ಇದು ಈ ರೂಮ್ದು.
ಪಾಪ ಅಲ್ಲಿ ಪಾಪ.
ಮೈಸು ಹೆಂಗದ್ ಮನೆ? ಅವ್ವ, ಕೈ ನೋಯ್ತದೆ, ಎತ್ಕೋ. ಕೈ ಹಿಡ್ಕೊಬಿಡ್ತು.
ಸೂಪರ್ ಆಗೈತೆ.
ಇನ್ನು ಇದು ಕ್ಲೀನಿಂಗ್ ಎಷ್ಟು ದಿನ ಬೇಕಾದದು?
ಅಪ್ಪ ಸೂಪರ್ ಆಗುತ್ತ.
ಆಯ್ತದೆ.
ಎಷ್ಟು
ಬಾ ಕೆಳಗಡೆ.
ಏನ? ಏ ಇರು,
ಹೋಗೋಣ ಈ ಕಡೆ ಬಾ.
ಈ ಕಡೆ ಬಾ ವೈರು.
ಏನೇ ಅರ್ಥನೇ ಆಗಲ್ಲ ಹೇಳೋದು ಹೋಗತ್ತಾಗೆ.
ಬಾರಪ್ಪ ಈಗ.
ಇರು, ಹೋಗೋಣ ಒಂದು ನಿಮಿಷ.
ಇರು ಬರೋವರ್ಗು ಯಾಕೆ?
ಹೋಗೋಣ.
ಹಾ
ಬಿಚ್ಕೊಂಡು ನಂಗೆ ಒಂದು.
ಹ್ಮ್ ಬಾ. ಹಾ ಕೇಳು.
ಏನ್ ಮಾಡ್ತಾ ಇದೆಯಲ್ಲ ತೇಜು ಊರಿಗೆ ಬಂದ್ಬಿಟ್ಟು?
ನಾನು ಅವ್ವ ತಾತನ್ಗೆ ಪಾಲಕ್ ಪನ್ನೀರ್ ಮಾಡ್ಕೊಡ್ತಾ ಇದೀನಿ.
ಪಾಲಕ್ ಪನ್ನೀರು.
ಹ್ಮ್ ತಾತನ್ ಕೇಳ್ದೆ ನಾನೀಗ.
ಅವ್ರಿಬ್ರಿಗೆ ಯಾಕೆ ಇಷ್ಟೊಂದು ಮಾಡ್ತಾ ಇದೀಯಾ?
ಮಡಿಕ ತಿಂತಾರೆ, ಮತ್ತೆ ಸುಕನ್ಯಮ್ಮ ತಾ ಏನು ತಾಯಕಮ್ಮ ಅವರೆಲ್ಲ ಅವರಲ್ಲ, ಅವ್ರಿಗೆ ಒಸಿ ಕೊಡ್ತಾರೆ, ಅವ್ರು ತಿನ್ಲಿ ಅಂದ್ಬಿಟ್ಟು ಮಾಡ್ತಾ ಇದೀನಿ.
ಟೇಸ್ಟ್ ನೋಡ್ಲಿ ಅಂತ.
ಹ್ಞೂ ಹೆಂಗೆ ಮಾಡ್ತೀನಿ ಅಂತ.
ಸರಿ ಮಾಡು.
ಹ್ಞೂ.
ಸುತ್ತಾಗ ಆಮೇಲೆ ವೈಶು ಹಂಗೆ ಕಾಣ ಮಡಿಕಡೆ ಎಂತಕ್ಕೆ ಮಾಡಿಲ್ಲ?
ಖಾಲಿ ಎಲ್ಲೋ ನೀನೇನು?
ಹ್ಞೂ.
ತೆಗಿ ತೆಗಿ ಸಾಕು. ಹ್ಞೂ, ಇದೇನು?
ಚಿಕನ್ ಫ್ರೈ ಮಾಡ್ತಾ ಇರೋದು.
ಹ್ಞೂ.
ಹಾಂ,
ಊಟ ಏನ್ ಕೊಡುವಾಗಿಲ್ಲ ತಾನೆ?
ಯಾರಿಗೆ ಇಲ್ಲ, ಅವ್ರಿಗೇನಿಲ್ಲ.
ಕೆಲ್ಸಕ್ಕೆ ಹೋದವ್ರಲ್ಲ.
ಆಹಾ.
ಬಟ್ಟೆ ಇಲ್ಲ, ಆರಿಸ್ಕೋಬೇಡ ಬಾ.
ಬಾ.
ಬಾಯ್ ಮಾಡು, ಬಾಯ್.
ಬಾಯ್ ಮಾಡೋ ದೀಪಿಗೆ.
Bye bye
Bye
ಬಾಯ್ ತಾತ, ಬಾಯ್ ಅವ್ವ.
bye
bye bye bye
ಬಾಯ್.
ಕಾಕ ಬಾಯ್.
bye
ಬಾಯ್ ಕಾಕ.
bye.
bye bye.
ಬಾಯ್.